ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ವಿ. ಇದು ನಮ್ಮ ತೋಟದಲ್ಲಿರೋ ಅಡಿಕೆ ಹಿಂಗಾರು. ಹಾಗೆ ಕಾಯಿ ತೊಗೊಂಡೋಗಿದ್ವಿ. ಏನಕ್ಕೆ ತೊಗೊಂಡೋಗಿದ್ವಿ ಅಂತ ಹೇಳಬೇಕಾ? ಹಾಗಿದ್ರೆ ಬನ್ನಿ. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಬೆಳಗ್ಗೆ ಬೇಗ ಹೋಗಬೇಕಾಗಿತ್ತು ತೋಟಕ್ಕೆ. ಹಾಗೆ ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಬಿಟ್ಟು ತೋಟಕ್ಕೆ ಹೋಗ್ತಾಯಿದ್ವಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇದು ನಾನು ನಿಮ್ಮ ಮುದ್ದು ಪೆದ್ದು ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ತೋಟಕ್ಕೆ ಹೊರಟಿದ್ವಿ. ಯಾಕೆ ಹೊರಟಿದ್ವಿ ಅಂತ ಹೇಳಬೇಕಾ? ಹಾಗಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಇದು ಬಂದುಬಿಟ್ಟು ನಮ್ಮದು ತೋಟ. ಒಂದು ಸೈಡು ಅರ್ಧ ಎಕರೆ ಇದೆ. ಈಗ ತೋರಿಸ್ತಾ ಇರೋದು ಇದು ಇರೋದು ಅರ್ಧ ಎಕರೆ. ಇದರ ಆಪೋಸಿಟಲ್ಲಿರೋದು ಇದು 1.5 ಎಕರೆ ಇದೆ ತೋಟ ನಮ್ಮದು. ಇದು ನಮ್ಮದು ತೋಟ. ಇದು ನನ್ನ ಸ್ಕೂಟಿ. ಅದರಲ್ಲಿ ಗೌಡ್ರ ಹುಡುಗಿ, ಕನ್ನಡತಿ, ನನ್ನ ಮಕ್ಕಳ ಹೆಸರು ಶೋಭರಾಜ್ ಗೌಡ, ಜಯಂಕರ್ ಗೌಡ, ಹಾಗೆ ಗಣಪತಿದು ಫೋಟೋ, ಹಾಗೆ ನಾನು ಪೂಜಿಸೋ ಆಂಜನೇಯನ ಫೋಟೋನು ನಾನು ಹಾಕ್ಸ್ಕೊಂಡಿದ್ದೀನಿ ಅದರಲ್ಲಿ. ಇವ್ರು ಯಾರು ಅಂತ ನಿಮ್ಗೆ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ನಾನು ತುಂಬ ಕಾಯಿಸಲ್ಲ, ಏನು ವಿಷಯ ಅಂತೇಳಿ ಹೇಳ್ತೀನಿ. ಏನಿಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ದಿನ ಚೆನ್ನಾಗಿತ್ತು. ಹಾಗಾಗಿ ಬೋರ್ ಪಾಯಿಂಟ್ ಮಾಡ್ಸೋಣ ಅಂತ ನಮ್ಮ ತೋಟಕ್ಕೆ ಬಂದಿದ್ವಿ. ತೋಟ ಮತ್ತು ಹಾಗೆ ನಮ್ಮ ಗದ್ದೆಯಲ್ಲಿ ಒಂದು ಬೋರ್ ಪಾಯಿಂಟ್ ಮಾಡ್ಸೋಣ ಅಂತ ಇದ್ವಿ. ಆಲ್ರೆಡಿ ತೋಟದಲ್ಲಿ ಒಂದು ಬೋರ್ ಇದೆ, ಇನ್ನೂ ಒಂದು ಬೇಕಿತ್ತು. ಯಾಕಂದರೆ ಬೋರ್ ಲಾರಿ ಬರೋದಕ್ಕೆ ನಮಗೆಲ್ಲೂ ದಾರಿ ಇಲ್ಲ. ಈಗ ನೆಕ್ಸ್ಟ್ ಅವರು ಒಂದು ತೋಟ ಕಟ್ಟಿದ್ರು ಅಂದರೆ ನಮಗೆ ಬೋರ್ ಲಾರಿ ಬರೋಕ್ಕೆ ಎಲ್ಲೂ ಜಾಗ ಇಲ್ದಿರೋದ್ರಿಂದ ನಾವು ಇನ್ನೊಂದು ಬೋರ್ ಹೊಡ್ಸೋಣ ಅಂಥೇಳಿ ರೆಡಿ ಮಾಡ್ಕೊಂಡ್ವಿ. ದೇವರಿಚ್ಛೆ, ಇವತ್ತು ಒಳ್ಳೆ ದಿನ, ಬೋರ್ ಪಾಯಿಂಟ್ ಮಾಡೋಕ್ಕೆ ಒಳ್ಳೆ ದಿನ ಇರೋದ್ರಿಂದ ಬೋರ್ ಪಾಯಿಂಟ್ ಮಾಡಿಸ್ತಾ ಇರೋದು. ಇವರೇ ನಮ್ಮ ಗದ್ದೆಯಲ್ಲಿ ಬೋರ್ ಪಾಯಿಂಟ್ ಮಾಡ್ತಾ ಇರೋದು. ಇದೇ ತೋಟದಲ್ಲೇ ಒಂದು ಬೋರ್ ಹೊಡೆಸಿರೋದು ಇವರೇ ನಮಗೆ ಬೋರ್ ಪಾಯಿಂಟ್ ಮಾಡಿಕೊಟ್ಟಿರೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಬೋರ್ ಪಾಯಿಂಟ್ನ, ಯಾವುದೂ ಫೇಲ್ಯೂರ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಇವ್ರನ್ನೇ ಕರೆಸ್ತಾ ಇರೋದು ಯಾವಾಗಲೂ. ಈಗ ನಮ್ಮ ತೋಟದ ಮುಗಿದ್ಮೇಲೆ ನೆಕ್ಸ್ಟ್ ನಾವು ಗದ್ದೆಗೆ ಹೋಗ್ತೀವಿ. ಇದು ನಮ್ಮ ತೋಟದಲ್ಲಿ ಅಡಿಕೆ ಹಿಂಗಾರ ಬಿಟ್ಟಿರೋದು. ನೀರಿನ ಪಾಯಿಂಟ್ ಸಿಕ್ತು ನಮಗೆ. ಮೊದಲು ಊದಿನ ಕಡ್ಡೀಲಿ ನೋಡಿದರು, ನೆಕ್ಸ್ಟ್ ಇವಾಗ ತೆಂಗಿನಕಾಯಲ್ಲಿ ನೋಡ್ತಿದ್ದಾರೆ. ಎರಡು ಇಲ್ಲೇ ತೋರಿಸ್ತಿದೆ ಪಾಯಿಂಟ್ ನಮಗೆ. ನೋಡಿ ಯಾವ ಥರ ನೀರಿನ ಪಾಯಿಂಟ್ ಮಾಡ್ತಾರಂತ ನೀವೇ ನೋಡಿ. ಪ್ರತಿಯೊಂದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಒಂದು ಕಡೆ ಇಲ್ಲಿ ಪಾಯಿಂಟ್ ಮಾಡಿ ತೋರಿಸಿದ್ರು, ಈಗ ಇನ್ನೊಂದು ಕಡೆ ಪಾಯಿಂಟ್ ಮಾಡ್ತಾರೆ. ಇವಾಗ ಮಾಡ್ತಾ ಇರೋದು ಇದು ಎರಡನೇ ಕಡೆ ಪಾಯಿಂಟ್ ಮಾಡ್ತಾ ಇರೋದು.
ನೋಡಿ ಯಾವ ಥರ ಪಾಯಿಂಟ್ ಮಾಡ್ತಾರೆ ಅಂತ. ಅಲ್ಲಿ ಸೇಮ್ ಇಲ್ಲಿ ಎಷ್ಟು ಹೇಳಿದ್ರು ಇದು ಸೇಮ್ ನೀರಿದೆ ಅಂತಲೇ ಹೇಳ್ತಾ ಇರೋದು. ನೋಡಿ ಯಾವ ಥರ ತೆಂಗಿನಕಾಯಿ ಇದು ಆಗ್ತಿದೆ. ಇಲ್ಲೂ ಪಾಯಿಂಟ್ ಮಾಡಿ ಇಲ್ಲಿ ಗುರ್ತು ಮಾಡ್ಕೊಂಡು ನಾವು ನೆಕ್ಸ್ಟ್ ಗದ್ದೆಗೆ ಹೋಗೋಣ ಅಂತ ಹೊರಟಿದ್ವಿ. ಇದು ಬಂದ್ಬಿಟ್ಟು ನಮ್ಮ ಗದ್ದೆ. ಇಲ್ಲಿ ನಾವು ಭತ್ತ ಬೆಳಿತೀವಿ. ಇಲ್ಲಿ ಒಂದು ಬೋರ್ ಇಲ್ಲ, ಯಾಕೆಂದರೆ ಇಲ್ಲಿ ನಾವು ಮಳೆಗಾಲದ ಮಾತ್ರ ನಾವು ತೆಗೆಯೋದು ಫಸಲು. ಬೇಸಿಗೆಯಲ್ಲಿ ಖಾಲಿ ಬಿಡ್ತಿದ್ವಿ, ಹಾಗಾಗಿ ಒಂದು ಬೋರ್ ಇರಲಿಲ್ಲ. ಇಲ್ಲಿ ಒಂದು ಬೋರ್ ಹೊಡ್ಸೋಣ ಅಂತೇಳಿ ಎಲ್ಲ ಪೂಜೆ ಗೀಜೆ ಮಾಡಿ ಎಲ್ಲರೂ ಇಲ್ಲೂ ಪಾಯಿಂಟ್ ಮಾಡ್ತಿದ್ದಾರೆ. ನೋಡಬೇಕು ದೇವ್ರಿಚ್ಛೆ ಏನಿದೆಯೋ ಅಂತ. ಅಲ್ಲೂ ಪಾಯಿಂಟ್ ಸಿಕ್ಕಿದೆ. ಮೊದಲು ಊದಿನ ಕಡ್ಡಿ ತೊಗೊಂಡೋಗಿ ಪಾಯಿಂಟ್ ಮಾಡ್ಕೊತಾರೆ. ನೋಡಿ ಯಾವ ಥರ ಪಾಯಿಂಟ್ ಮಾಡ್ತಿದ್ದಾರೆ ಊದಿನ ಕಡ್ಡೀಲಿ ಅಂತ. ಅಲ್ಲಿ ಪಾಯಿಂಟ್ ಸಿಕ್ಕಿದೆ. ಇವರು ಊದಿನ ಕಡ್ಡಿ ಪಾಯಿಂಟ್ ಮಾಡಿದ ಮೇಲೆ ಅದೇ ಜಾಗದಲ್ಲೇ ತೆಂಗಿನಕಾಯಿ ತಗೊಬಂದು ತೋರಿಸ್ತಿದ್ದಾರೆ. ನೋಡಿ ತೆಂಗಿನಕಾಯಿ ಯಾವ ಥರ ಕೈಯಿಂದ ಜಾರ್ ಜಾರ್ ಬೀಳ್ತಿದೆ ಅಂತ ಅದೇ ಜಾಗದಲ್ಲೇ ತೋರಿಸ್ತಾ ಇದೆ ತೆಂಗಿನಕಾಯಿನೂ ನೀರಿರೋದು. ನೋಡಿ ಯಾವ ಥರ ತೆಂಗಿನಕಾಯಿ ಕೈಯಿಂದ ಜಾರ್ತಾ ಇದೆ. ಆಲ್ರೆಡಿ ಊದಿನ ಕಡ್ಡೀಲಿ ಪಾಯಿಂಟ್ ಮಾಡಿದ್ದಾರೆ. ಅದೇ ಜಾಗದಲ್ಲೇ ಇವಾಗ ತೆಂಗಿನಕಾಯಲ್ಲಿ ತೋರಿಸ್ತಿದ್ದಾರೆ. ನೋಡಿ ಯಾವ ಥರ ನಿಂತ್ಕೊಂಡಿದೆ ತೆಂಗಿನಕಾಯಿ. ನೋಡಿ ಅಲ್ಲಿಗೆ ಪಾಯಿಂಟ್ ಆಗಿದೆ ನಮ್ಮದು ಒಂದು. ಇವಾಗ ಅಲ್ಲಿ ಗುರ್ತ ಮಾಡ್ತಾಯಿದ್ರು ಈಗ. ನೋಡಿ ತೆಂಗಿನಕಾಯಿ ಯಾವ ಥರ ಸ್ಟ್ರೈಟಾಗಿ ನಿಂತ್ಕೊಂಡಿದೆ ಅಂತೇಳಿ. ನೋಡಿ ಇವಾಗ ಅದನ್ನು ಗುರ್ತ ಮಾಡ್ತಿದ್ದಾರೆ. ಗುರ್ತ ಮಾಡಿದ್ಮೇಲೂ ಒಂದು ಸಲ ಟೆಸ್ಟ್ ಮಾಡ್ತಿದ್ದಾರೆ, ಅದ್ರ ಮೇಲೆ ಕಾಲಿಟ್ಕೊಂಡು ನೀರಿದೆಯಲ್ಲ ಅಂತ. ನೆಕ್ಸ್ಟು ಈಗ ಇನ್ನೊಂದು ಪಾಯಿಂಟ್ ಮಾಡ್ತಾಯಿದ್ದಾರೆ. ಯಾರಿಗಾದರೂ ಇವ್ರ ನಂಬರ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬೋರ್ ಪಾಯಿಂಟ್ ಮಾಡಿಕೊಡ್ತಾರೆ. ಜೊತೆಗೆ ಇವ್ರದ್ದೇ ಬೋರ್ ಲಾರಿ ಇರೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನಂಬರ್ ಸೆಂಡ್ ಮಾಡ್ತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ಇಂಚ್ ನೀರು ಬಿತ್ತು ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.